ಇವತ್ತಿನ ಈ ಪ್ರಮುಖ ವಿಚಾರಗಳ ಬಗ್ಗೆ ಚರ್ಚೆಯನ್ನ ಮಾಡೋದಕ್ಕೆ ನನ್ನ ಜೊತೆಯಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ನಮ್ಮ ಎಡಿಟರ್ ಔಟ್ಪುಟ್ ಮಧು ಎಂ ಮೂತವಳ್ಳಿ. ಮಧು, ಸ್ವಾಗತ ನಿಮಗೆ.
ನಮಸ್ತೆ ರಾಘವೇಂದ್ರ.
ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರ್ತಕ್ಕಂಥ ಚಿದಾನಂದ್ ಪಟೇಲ್ರು ಕೂಡ ಜಾಯ್ನ್ ಆಗ್ತಾ ಇದ್ದಾರೆ. ಪಟೇಲ್ರೇ, ಸ್ವಾಗತ ನಿಮಗೆ.
ನಮಸ್ತೆ ರಾಘವೇಂದ್ರ ಗುಡಿ.
ಮಧು ಹಾಗೂ ಚಿದಾನಂದ್ ಪಟೇಲ್ ಅವರ ಜೊತೆಯಲ್ಲಿ ಚರ್ಚೆಯನ್ನ ಮಾಡೋದಕ್ಕಿಂತ ಮುಂಚಿತವಾಗಿ ಇವತ್ತಿನ ಬಿಸಿ ಬಿಸಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಸುದ್ದಿಯನ್ನ ನೋಡೋಣ. ಕೋಲಾರ ಕೈ ಟಿಕೆಟ್ ಕಗ್ಗಂಟು, ಹೈಕಮಾಂಡ್ಗೆ ಇಕ್ಕಟ್ಟು, ಮುನಿಯಪ್ಪ ಕುಟುಂಬಕ್ಕೆ ಟಿಕೆಟ್ ವಿರೋಧಿಸಿ ರಾಜೀನಾಮೆ ಬೆದರಿಕೆ. ಮೂವರು ಶಾಸಕರು, ಓರ್ವ ಸಚಿವ, ಇಬ್ಬರು MLCಗಳ ವಿರೋಧ ವ್ಯಕ್ತವಾಗ್ತಾ ಇದೆ. ಇವತ್ತು ಇಡೀ ದಿನ ನಡೆದಿರ್ತಕ್ಕಂಥ ಹೈ ಡ್ರಾಮಾ ಇದು. ಯಾರಿಗೆ ಟಿಕೆಟ್ ಅನ್ನ ಕೊಡಬೇಕು, ಯಾಕಾಗಿ ಕೊಡಬೇಕು, ಯಾಕಾಗಿ ಕೊಡಬಾರ್ದು, ಆ ಹಗ್ಗ ಜಗ್ಗಾಟ ಇಡೀ ದಿನ ನಡೆದಿರುವಂತದ್ದು ಇವತ್ತು. ಇನ್ನ ಈ ಬಗ್ಗೆ ಮುನಿಯಪ್ಪ ಏನ್ ಹೇಳಿದ್ದಾರೆ, ಅದಕ್ಕೆ ಜಿಲ್ಲೆಯ ಇತರೆ ಶಾಸಕರು ಸಚಿವರು ಏನೆಲ್ಲ ಹೇಳ್ತಾ ಇದ್ದಾರೆ ಗಮನಿಸ್ತಾ ಹೋಗೋಣ.
ಒಟ್ಟಾರೆ ನಾವು ಹೈಕಮಾಂಡ್ಗೆ ಬಿಡ್ತೇವೆ, ಅವರೇನು ತೀರ್ಮಾನ ತಗೊಂಡ್ರೆ ಅದಕ್ಕೆ ಬದ್ಧವಾಗಿರ್ತೀವಿ ಅಂತ ಕಡೆ ಮಾತನ್ನು ಕೂಡ ಹೇಳಿದ್ದೀನಿ. ಸನ್ಮಾನ್ಯ ರಮೇಶ್ ಕುಮಾರ್ ಮತ್ತು ಅವರ ಸಂಗಡಿಗರು ಕೂಡ ಅದೇ ಮಾತನ್ನು ಹೇಳಿದ್ದಾರೆ. ಅದಾದಮೇಲೆ ಇದು ಹೊಸ ಬೆಳವಣಿಗೆ ಆಗಿದೆ. ಈ ಬೆಳವಣಿಗೆಯಲ್ಲಿ ನಂದೇನು ಗೊತ್ತಿಲ್ಲ. ನಾನು ಇಷ್ಟೆಲ್ಲ ಆದರೂ ಕೂಡ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಅದಕ್ಕೆ ನಾನು ಬದ್ಧವಾಗಿರ್ತೀನಿ.
ಇಲ್ಲ, ಕೋಲಾರ ವಿಚಾರವಾಗಿ ನಾವು ಕೇಳಿರುವಂತದ್ದು SC community ರೈಟ್ಗೆ ಟಿಕೆಟ್ ಕೊಡಿ ಅಂತ ಕೇಳಿದ್ವಿ. ಈ ರಾಜ್ಯದಲ್ಲಿ ಯಾರು ಲೆಫ್ಟ್ ಅವ್ರು ಇಲ್ವಾ? ಹೌದು, ನಮ್ಮವಾದ ಮುನಿಯಪ್ಪ ಅವ್ರ ಕುಟುಂಬಕ್ಕೆ ಕೊಡಬಾರ್ದು ಅಷ್ಟೇ, ಅವ್ರ ಕುಟುಂಬಕ್ಕೆ ಕೊಡಬಾರ್ದು. ಅವರಿಂದ ನಾವು ಜಾಸ್ತಿ ಅನುಭವಿಸಿದೀವಿ, ಈಗಲೂ ಅನುಭವಿಸ್ತಾ ಇದೀವಿ ಅವ್ರಿಂದ.
ಈಗ ನಾವು AICCಗೆ ಮತ್ತೆ KPCCಗೆ ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈಗಾಗಲೇ ನಾವು ಒತ್ತಾಯ ಮಾಡಿದ್ದೀವಿ. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಬಲಗೈ ಸಮುದಾಯ ಹೆಚ್ಚಿಗೆ ಇದ್ದಾರೆ, ಅವರಿಗೆ ಸ್ವಾತಂತ್ರ್ಯ ಬಂದಾಗಿಂದ ಇಲ್ಲಿವರೆಗೂ ಅವಕಾಶ ಕೊಟ್ಟಿಲ್ಲ, ಅವ್ರಿಗೆ ಅವಕಾಶ ಕೊಡಬೇಕು ಅಂತ ಕೇಳ್ತೇವೆ.
ನಮ್ಮ ಡಿಮ್ಯಾಂಡ್ ಇಷ್ಟೇ, ಅವರ ಮುನಿಯಪ್ಪನವರ ಕುಟುಂಬ ಹೊರತುಪಡಿಸಿ ನೀವು ಯಾರಿಗಾದ್ರೂ ಟಿಕೆಟ್ ಕೊಡಿ, ನಾವು ಪಕ್ಷದ ಅಭ್ಯರ್ಥಿನ ಗೆಲ್ಸ್ಕೊಂಡ್ ಬರ್ತೀವಿ. ನೋಡಿ, ನಮಗೆ ಆಗಿರ್ತಕ್ಕಂಥ ನೋವನ್ನ ನಾವು ವ್ಯಕ್ತಪಡಿಸಿದೀವಿ, ನೋವಾಗಿ ಈ ರೀತಿ ನಾವು ತೀರ್ಮಾನ ಮಾಡಿದ್ವಿ.
ನಾವೆಲ್ಲ ತುಂಬಾ ಬೇಜಾರಲ್ಲಿದ್ದೀವಿ. KH ಮುನಿಯಪ್ಪನವರಪ್ಪ ಅಂತ ಪ್ರತಿ ತಾಲೂಕಲ್ಲಿ ಎರಡೆರಡು ಗುಂಪು ಮಾಡ್ಕೊಂಡು ರಾಜಕಾರಣ ಮಾಡ್ಕೊಂಬಂದಿದ್ದು ಸಾಕಾಗಿದೆ. ಮತ್ತೆ ಅದಕ್ಕೆ ಅವಕಾಶ ಬೇಡ ಅನ್ನೋದು ನಮ್ಮ ಅಭಿಪ್ರಾಯ ಇದೆ. ಸಪ್ರೇಟ್ ಸಭೆಗಳು ಮಾಡೋದು, ಸಪ್ರೇಟ್ ಗುಂಪುಗಳು ಮಾಡೋದು ಪ್ರತಿ ತಾಲೂಕಲ್ಲಿ ಇದೇ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಮತ್ತೆ ಬೇಡ ಅಂತೇಳಿ ನಮ್ಮ ಎಲ್ಲರ ಅಭಿಪ್ರಾಯ ಹೈಕಮಾಂಡ್ ಕೊಟ್ಟಿದ್ವಿ.
ಇನ್ನ ಕೋಲಾರ ಕೋಲಾಹಲದ ಬಗ್ಗೆ ಸಿಎಂ ಹಾಗೂ DCM ಏನ್ ಹೇಳಿದ್ದಾರೆ ನೋಡೋಣ.
ಈಗ ಕೋಲಾರದಲ್ಲಿ ಸಾಕಷ್ಟು ಅಸಮಾಧಾನ ಇದೆ ಅಂತ ಹೇಳಿ ಸಚಿವರು ಮತ್ತೆ ಶಾಸಕರು ನಾವು ರಾಜೀನಾಮೆ ಕೊಡ್ತೇವೆ ಅಂತ ಹೊರಟ್ಟಿ ಅವ್ರನ್ನ ಸಮಯ ಕೇಳಿದ್ರಂತೆ ಸರ್.
ಇದು ಅಸಮಾಧಾನ ಇರೋದು ನಿಜ. ಯಾಕಂತಂದ್ರೆ ಇನ್ನೂ ಕ್ಯಾಂಡಿಡೇಟ್ ಅನೌನ್ಸ್ ಆಗಿಲ್ಲ. ಅಸಮಾಧಾನ ಅಂತೂ ಇದೆ, ಅನೌನ್ಸ್ ಆಗ್ಬಿಡ್ತದೆ ಅಂತ ಅವರು ಭಯದಲ್ಲಿದ್ದಾರೆ ಅಷ್ಟೇ.
ಅದೇ ಮುನಿಯಪ್ಪ ಕಡೆಯವರು ಕೊಡ್ತಾ ಇದ್ದಾರೆ, ನಮ್ಮ ಸ್ಥಳೀಯರಿಗೆ ಅವಕಾಶ ಕೊಡಿ, ಮತ್ತೆ ಅವ್ರು ನಮ್ಗೆ ಅವಕಾಶ ಸಿಕ್ಕಿಲ್ಲ ಅನ್ನೋ ಅಸಮಾಧಾನ ಅಂತ ಅಂತಾರೆ ಸರ್.
ಸ್ಥಳೀಯರಿಗೆ ಅವಕಾಶ ಅಂತಲ್ಲ, ಬಲಗೈನವರು ಕೊಡಬೇಕು ಅನ್ನೋದಷ್ಟೇ.
ಸರ್
ಬಲಗೈ ಲೆಫ್ಟ್, ಬಲಗೈ ಲೆಫ್ಟ್ ರೈಟ್ ಕೊಡಬೇಕು ಅನ್ನೋದು ಅವರ.
ಬಲಗೈನವ್ರಿಗೆ. ಹಾ ಸರ್. ಸರ್, ಕೋಲಾರದ ಮುಖಂಡರುಗಳ ಜೊತೆ ಮಾತಾಡ್ತೀರಾ ಸರ್ ಈಗ ಅಲ್ಲಿ ಸಚಿವರು ಶಾಸಕರ ಜೊತೆ?
ಈಗಾಗಲೇ
ಹಾ ಸರ್.
ಮಾತಾಡಿದ್ದೀನಿ, ಅವ್ರಿಗೆಲ್ಲ ಸಮಾಧಾನವಾಗಿರಿ ಅಂತ ಹೇಳಿದ್ದೀನಿ.
ಯಾಕಂದ್ರೆ ಹೊರಟ್ಟಿ ಅವ್ರದ್ದು ಕಾಲಾವಕಾಶ ಅವರೆಲ್ಲರೂ ನಾವು ರಾಜೀನಾಮೆ ಸಲ್ಲಿಸ್ತೀವಿ ಅಂತೇಳಿ ಹೊರಟ್ಟಿಯವರೇ ಹೇಳಿದ್ರು ಇವತ್ತು.
ಗೊತ್ತಿಲ್ಲ ನನಗೆ, ಬಟ್ ಅವರು ಸಮಾಧಾನವಾಗಿರಿ ಅಂತ ಹೇಳಿದ್ದೀನಿ.
ಇನ್ನು congress ಪಾರ್ಟಿಲಿ ಯಾವ ಟಿಕೆಟ್ ಬಗ್ಗೆನೂ ಇನ್ನೂ ತೀರ್ಮಾನ ಆಗಿಲ್ಲ, ಇನ್ನೂ ಯಾವ ಟಿಕೆಟು ಅನೌನ್ಸ್ಮೆಂಟ್ ಆಗಿಲ್ಲ. ಯಾರು ಗಾಬರಿ ಪಡಬೇಕಾದ್ದೇನಿಲ್ಲ. congress ಪಾರ್ಟಿಲಿ ಶಿಸ್ತು ಮುಖ್ಯ. ಯಾರು ಲಕ್ಷ್ಮಣ್ ರೇಖಾಲ್ಲಿ ಶಿಸ್ತನ್ನ ಯಾರು ಮುರಿಬಾರ್ದು. ಪಕ್ಷ ಇದ್ದರೆ ನಾವೆಲ್ಲ, ಪಕ್ಷ ಇಲ್ಲ ಅಂದರೆ ನಾವು ಯಾರೂ ಅಲ್ಲ. ನಾನು ಅವ್ರಿಗೆ ಎಲ್ಲರಿಗೂ ಕೂಡ ತಿಳಿಸಿದ್ದೇನೆ, ಎಲ್ಲರೂ ಒಪ್ಕೊಂಡಿದ್ದಾರೆ. ನಾನು ಇವತ್ತು ಹೋಗ್ತಾ ಇದ್ದೇನೆ, ನಾನು ಮುಖ್ಯಮಂತ್ರಿ ಇಬ್ಬರೂ ಅವ್ರು ಮೈಸೂರಿಗೆ ಹೋದಿ ಬೆಂಗಳೂರು ಹೋಗ್ತೀವಿ. ಕೂತಿ ಏನೇ ಸಮಸ್ಯೆ ಇದ್ರೂ ನಾವು ಬಗೆಹರಿಸ್ತೀವಿ. ಆದರೆ ನಾವು ರಾಜ್ಯದ ಹಿತನ ನಾವು ನೋಡಬೇಕಾಗ್ತದೆ, ಪಕ್ಷದ ಹಿತನ ನಾವು ನೋಡಬೇಕಾಗ್ತದೆ.
ಒಂದೇ ಪಕ್ಷ, ಒಂದೇ ಸಮುದಾಯ, ಆದ್ರೂ ಏನಿದು ಎಡಗೈ ಬಲಗೈ ಜಟಾಪಟಿ ಸ್ಪರ್ಧೆ, ಅಥವಾ ಇದರ ಹಿಂದೆ ಬೇರೆಯದ್ದೇ ಕಾರಣ ಇದೆಯಾ ಮಧು?
ರಾಘವೇಂದ್ರ, ಸಹಜವಾಗಿ ಈಗ ಎಡಗೈ ಅಂತಂದ್ರೆ ಅವರು ಸಮಾಜದಲ್ಲಿ ಶೋಷಿತರು, ಅವರನ್ನ ಮುನ್ನೆಲೆಗೆ ತರಬೇಕು ಅನ್ನೋದು ಲೆಕ್ಕಾಚಾರ. ಯಾಕಂದ್ರೆ ಬಲಗೈ ಅವರು ಸ್ವಲ್ಪ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಮುನ್ನೆಲೆಗೆ ಬಂದಿರ್ತಾರೆ ಅವರಿಗೆ ಅಂತ. ಆದರೆ ಆ ಭಾಗದಲ್ಲಿ ಬಲಗೈ ಅವರು ಜಾಸ್ತಿ ಇದ್ದಾರಲ್ಲ, ಕೋಡಿ ಅನ್ನೋದು ಒಂದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದ್ರು. ಆದರೆ ಹಿಂದೆ ಇರುವಂಥದ್ದು ಮುನಿಯಪ್ಪ ಅವರ ಒಂದು ಪ್ರಾಬಲ್ಯಕ್ಕೆ ಕಡಿವಾಣ ಹಾಕಬೇಕು. ಯಾಕಂದ್ರೆ ಕಳೆದ ಸಲ ಸೋತು ಮನೇಲಿದ್ರು, ಅದಾದ ನಂತರವೂ ಕೂಡ ಅವರು ಸೋಲಿನ ಒಂದು ಏನು ಹತಾಶೆಯಲ್ಲಿ ತಮ್ಮದೇ ಪಕ್ಷದ ಶಾಸಕರ ವಿರುದ್ಧ ಮುಗಿಬಿದ್ದಿದ್ರು. ಕಳೆದ ಸಲ ಚುನಾವಣೆಯಲ್ಲಿ ಕೆಲಸಗಳನ್ನ ಮಾಡಿದ್ದಾರೆ ಅನ್ನುವಂಥ ಒಂದು ಏನು ಹೇಳಿಕೆಗಳನ್ನ, ಅಂಥದ್ದೊಂದು ಲಕ್ಷಣಗಳನ್ನ ಎಲ್ಲ ಈ ಬೈಟ್ಗಳಲ್ಲಿ ನಾವೀಗ ಕೇಳಿದ್ವಿ. ಅಲ್ಲಿನ ಶಾಸಕರು ನಂಜೇಗೌಡರು ಹೇಳ್ತಾರೆ, ತುಂಬಾ ಒಂದೊಂದು ತಾಲೂಕಲ್ಲೂ ಎರಡೆರಡು ಗುಂಪುಗಳನ್ನ ಮಾಡ್ಕೊಂಡು ಏನ್ ಮಾಡಿದ್ದಾರೆ ಅಂತ ಗೊತ್ತು ಅಂತ MLCಗಳು MLAಗಳು ಹೇಳ್ತಾರೆ, ಸುಧಾಕರ್ ಹೇಳ್ತಾರೆ, ಅವ್ರ ಕುಟುಂಬಕ್ಕೆ ಬಿಟ್ಟು ಯಾರಿಗಾದ್ರೂ ಕೊಡಿ ಅಂತ. ಮತ್ತೆ ಕೊತ್ತೂರು ಮಂಜುನಾಥ್ ಹೇಳಿದ, ನಾವೆಲ್ಲ ಫಲಾನುಭವಿಗಳು, ನಾವು ಉಳಿದಿರೋದೇ ಹೆಚ್ಚು ಇವರ ಒಂದು ಏನು ತೊಂದರೆ ತಾಪತ್ರೆಯ ಫಲಾನುಭವಿಗಳು ನಾವು ಗೆದ್ದು ಇವರ ಒತ್ತಡದ ನಡುವೆನೂ ಇವ್ರ ಒಳ ರಾಜಕಾರಣದ ನಡುವೆನೂ ನಾವು ಗೆದ್ದು ಬಂದಿರೋದು ಹೆಚ್ಚು ಅಂತ. ಸೊ ಇವತ್ತು ಯಾರೆಲ್ಲ ಸೋಲಕ್ಕೆ ಕಾರಣ ಆಗಿದ್ದಾರೆ ಕೋಲಾರದ Congress ನಲ್ಲಿ ಬೇರೆ ಬೇರೆ ಶಾಸಕರುಗಳು, ಅದಕ್ಕೆಲ್ಲ ಮುನಿಯಪ್ಪ ಅವ್ರ ಕಾರಣ ಅನ್ನುವಂಥದ್ದು ಇವರು ಪೊಲಿಟಿಕಲ್ ಚಾರ್ಜ್ ಶೀಟು. ಸೊ ಆ ಹಿನ್ನೆಲೆಯಲ್ಲಿ ಓಕೆ ಸರಿ, ನೀವು ಎಡಗೈಗೆ ಕೊಡಿ ಅಂತಂದ್ರೆ ಎಡಗೈದಲ್ಲಿ ಎಂಟೈರ್ ರಾಜ್ಯದಲ್ಲಿ ಯಾರು ಬೇರೆ ಕಮ್ಯುನಿಟಿಲಿ ಯಾರು ಇಲ್ವೇ ಇಲ್ವಾ ಕೇಳಿದ್ರು ಕೊತ್ತೂರು ಮಂಜುನಾಥ್, ಸಹಜವಾಗಿತ್ತು. ಹೌದು, ಮಹದೇವಪ್ಪ ಅವರು ಕೂಡ ದಲಿತೋದ್ಧಾರಕ ಅಂತ ಮಾತನಾಡುವಂಥ ಸಂದರ್ಭದಲ್ಲಿ ಅವ್ರ ಮಗನ ಟಿಕೆಟ್ ನಡೆಯುವಂಥ ಫೈಟ್ ನಡೆಯುವಂಥ ಸಂದರ್ಭದಲ್ಲಿ ಅಂಥದ್ದೆಲ್ಲ ಬರುತ್ತೆ, ಸಂವಿಧಾನ ಮತ್ತೊಂದು ಸಮಾಜ ತುಳಿತ ಶೋಷಣೆ ಎಲ್ಲ. ಇಲ್ಲೂ ಕೂಡ ಮುನಿಯಪ್ಪ ಅವರು ಕೂಡ ಅದೇ ಒಂದು ವಿಚಾರವನ್ನ ಕುಟುಂಬ ರಾಜಕಾರಣ, ಈಗ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕುಟುಂಬ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕುಟುಂಬ ರಾಜಕಾರಣಕ್ಕೆ ಮನ್ನಣೆ ಹಾಕಿದ್ರು ಕೂಡ ಅಲ್ಲಿನ ಸಚಿವರುಗಳು ಯಾರು ಕೊಡಿಸಿದ್ದಾರೆ ಅವರೆಲ್ಲ ಮುನ್ನೆಚ್ಚರಿಕೆಯನ್ನು ತಗೊಂಡು ಏನು ಅವರೇ ಉಸ್ತುವಾರಿಯನ್ನು ತಗೊಂಡು ಮುತ್ತೂರು ಅರ್ಜಿಯನ್ನು ಗೆಲ್ಸ್ಕೊಂಡ್ಬರ್ತಾರೆ ಅಂತ. ಆದರೆ ಮುನಿಯಪ್ಪ ಅವ್ರಿಗಿರುವಂಥ ಪ್ರತಿರೋಧ ಆ ಎಲ್ಲ ಘಟಕಗಳಲ್ಲಿ ಇರೋದಕ್ಕಿಂತ 10-100 ಪಟ್ಟು ಜಾಸ್ತಿ ಇದೆ, ಅದು ವಿಸಿಬಲ್ ಆಗಿ ಕಾಣಿಸ್ತಾ ಇದೆ. ಇಲ್ಲ ಅಂದಿದ್ರೆ ಇಷ್ಟು ದೊಡ್ಡ ಮಟ್ಟದಲ್ಲಿ congress ಹಂತ ಹಂತದಲ್ಲೂ ಕೂಡ ಬಿಜೆಪಿ ವಿರುದ್ಧ ಸ್ವಲ್ಪ ಜಾಗರೂಕವಾಗಿ ಹೆಜ್ಜೆ ಇಡ್ತಿರುವಂಥ ಸಂದರ್ಭದಲ್ಲಿ ಈ ರೀತಿ ಬಹಿರಂಗವಾಗಿ ಸ್ಟೇಜ್ ಶೋ ನಡೀತಾ ಇರಲಿಲ್ಲ. ಆದರೆ ಒಂದಂತೂ ಕಾಣಿಸ್ತಾ ಇದೆ ಏನಂದ್ರೆ ಸ್ಟೇಜ್ ಮ್ಯಾನೇಜ್ಮೆಂಟ್ ಅಂತೂ ಆಗಿದೆ. ಯಾಕಂದ್ರೆ ಒಬ್ರು ಸಚಿವರು ಸಿದ್ದರಾಮಯ್ಯ ಅವರ ಬಣದಲ್ಲಿರುವಂಥವ್ರು NC Sudhakar ತುಂಬಾ ಕ್ಲೋಸು, ಮತ್ತು ಕೊತ್ತೂರು ಮಂಜುನಾಥ್ ರಮೇಶ್ ಕುಮಾರ್ ಅವರ ಬಣದಲ್ಲಿ ಇಷ್ಟು ಓಪನ್ ಆಗಿ ಎಲ್ಲ ಬಂದು ಏನೋ ರಿವೋಲ್ಟ್ ಆಗ್ತಾರೆ, ರಾಜೀನಾಮೆ ಕೊಡೋ ಹಂತಕ್ಕೆ ಫ್ಲೈಟ್ ಟಿಕೆಟ್ನ ಬುಕ್ ಮಾಡಿ ಇಲ್ಲಿ ಸಿಗ್ಲಿಲ್ಲ ಸ್ಪೀಕರ್ ಅಂದರೆ ಮಂಗಳೂರಿಗೆ ಹೋಗ್ತೀವಿ ಅಂತ ಕೂತಿದ್ದಾರೆ. ಅಂದರೆ ಎಷ್ಟರ ಮಟ್ಟಿಗೆ ಏನೋ ಪ್ರೆಷರ್ ಟ್ಯಾಕ್ಟಿಕ್ಸ್ ಬಿಲ್ಡ್ ಆಗಿದೆ ಅಂತ ನೋಡ್ಬೋದು. ಸೊ ಅದು ಈಲ್ಡ್ ಕೂಡ ಆಗಿದೆ, ಅವ್ರು ಮಾಡಿರುವಂಥ ಪ್ರಯತ್ನ ಈಗಾಗಲೇ ಹೋಲ್ಡ್ ಆಗಿದೆ. ಸದ್ಯಕ್ಕೆ ಅನೌನ್ಸ್ ಮಾಡಬೇಕಿತ್ತು, ಅಬೌಟ್ ಅನೌನ್ಸ್, ಅದನ್ನು ಹೋಲ್ಡ್ ಮಾಡಿ ಈಗ ಖರ್ಗೆ ಅವರು ತಡೆದಿದ್ದಾರೆ. ಆದರೆ ಕೊಡಲೇಬೇಕು ಇಲ್ಲ
ಅಲ್ಲ, ಈಗ ನೀವು ಸ್ಟೇಜ್ ಅಂತ ಹೇಳಿದ್ರಿ, ಅದರ ಲಾಭ ಯಾರಿಗೆ ಅಂತ?
ಲಾಭ ಯಾರಿಗೆ ಅಂತಂದ್ರೆ ಇಲ್ಲಿ ಯಾರು ತೊಂದರೆಯನ್ನ ಏನು ತೊಂದರೆ ಆಗಿದೆ ಅಂತ ಹೇಳ್ಕೊಂತಾ ಇದಾರಲ್ಲ ಆ ಬಣ, ಅಂದ್ರೆ ರಮೇಶ್ ಕುಮಾರ್ ಬಣಕ್ಕೆ ಕ್ಲಿಯರ್ ಆಗಿ ಈಗ ಮಾತುಕತೆ ಮುನಿಯಪ್ಪನವ್ರು ಹೇಳಿದ ಪ್ರಕಾರ ಮಾತುಕತೆ ಆಗಿದೆ, ಎಲ್ಲ ಯಾರು ಕೊಟ್ಟರು ಕೊಡ್ತೀವಿ, ನಿರ್ಧಾರಕ್ಕೆ ಫೈನಲ್ ಆಗಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ ಅಂತ ಹೇಳಿದ್ರು ಕೂಡ, ಅಂದ್ರೆ ಓಪನ್ ಆಗಿ ಅಂಥದ್ದೆಲ್ಲ ಏನು ಎಕ್ಸ್ಚೇಂಜಸ್ ಆಗಿದೆ, ಎಕ್ಸ್ಚೇಂಜ್ ಆಫ್ ವರ್ಡ್ಸ್ ಅಂದ್ರೂ ಕೂಡ ಒಳಗಡೆ ಇರುವಂಥ ಅಸಮಾಧಾನ ದೊಡ್ಡ ಮಟ್ಟದಲ್ಲಿದೆ. ಸೋತು ಕೂತಿರುವಂಥ ರಮೇಶ್ ಕುಮಾರ್ ಸಹಜವಾಗಿ ಏನು ಅಬ್ಬರಿಸ್ತಾ ಇದ್ದಾರೆ. ಆ ಎಲ್ಲ ಸ್ಟೇಜ್ ಮ್ಯಾನೇಜ್ಮೆಂಟಲ್ಲಿ ಅಲ್ಲಿರುವಂಥ ಬಣ ರಾಜಕೀಯ ಮತ್ತು ಯಾರ ಮುನ್ನೆಲೆ ಇದ್ದಾರೆ ಹಿನ್ನೆಲೆ ಇದ್ದಾರೆ ಅಂತ ಗೊತ್ತು ನನಗೆ ಅಂತ ಏನು ಮುನಿಯಪ್ಪ ಕೂಡ ಹೇಳಿದ್ದಾರೆ. ಮತ್ತು ನಾನು ರಾಜೀನಾಮೆ ಕೊಡಬೇಕಾಗತ್ತೆ ಅನ್ನೋಂಥ ಒಂದು ಮಾತನ್ನು ಈಗಾಗಲೇ ಹೇಳಿದ್ದಾರೆ. ಇದೇ ನಾವು ಕೇಳಿದರು ಟಿಕೆಟ್ ಕೊಡಲಿಲ್ಲ ಅಂದರೆ ಚಿಕ್ಕಪೆದ್ದಣ್ಣ ಅವರು ಅಳಿಯನ್ಗೆ ಕೊಡಬೇಕು ಅಂತ ಹಠ ಮಾಡಿ ಕೂತಿದ್ದಾರೆ. ಆದರೆ ಈ ಕೋಲಾರ ಕಾಂಗ್ರೆಸ್ನ ಒಂದು ಒಳಜಗಳವನ್ನು ಮೈತ್ರಿ ಅಭ್ಯರ್ಥಿ ಈಗ ಮಲ್ಲೇಶ್ ಬಾಬು ಏನು ಫೈನಲ್ ಮಾಡಿದರೆ JDS ಪಡ್ಕೊಳ್ಳುವಂಥ ಸಾಧ್ಯತೆ ಕಳಿಸಲೂ ಕೂಡ ಕೋಲಾರ ಲಾಟ್ರಿನೇ ಆಗಿದ್ದಿದ್ದು ಮುನಿಸ್ವಾಮಿ ಅವರಿಗೆ, ಇಲ್ಲ ಅಂದರೆ ಸಂಸದರಾಗ್ತಿರಲಿಲ್ಲ. ಈ ಸಲ ವಿಸಿಬಲ್ ಆಗಿ ಕಾಣಿಸ್ತಾ ಇದೆ, ಆ ಸಲ ಒಳೆ ಬಿದ್ದಿತ್ತು, ಆದರೆ ಈ ಸಲ ಇನ್ನೂ ವಿಸಿಬಲ್ ಆಗಿ ಕಾಣಿಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇದನ್ನು ಎನ್ಕ್ಯಾಶ್ ಮಾಡ್ಕೊಳ್ಳೋದಕ್ಕೆ ಮೈತ್ರಿ ಅಭ್ಯರ್ಥಿ ಕೂಡ ದಳದವರು ಕೂಡ ಲೆಕ್ಕಾಚಾರ ಹಾಕೊಂಡು ಕೂತಿದ್ದಾರೆ. ಅದನ್ನು ಇನ್ನಾದರೂ ಸರಿ ಮಾಡ್ಕೊಂತಾರ ಅಥವಾ ಈ ಚಿಕ್ಕಪೆದ್ದಣ್ಣ ಅವ್ರನ್ನ ಡ್ರಾಪ್ ಮಾಡಿ ಮುನಿಯಪ್ಪ ಅವರ ಮುನಿಸಿಗೆ ಕಾರಣ ಆಗಿ ಮತ್ತೊಬ್ಬರು ಕೊಟ್ಟಂತ ಸಂದರ್ಭದಲ್ಲಿ ಮುನಿಯಪ್ಪ ಏನು ಒಳತಂತ್ರ ಮಾಡ್ತಾರೆ, ಇದು ಕೂಡ ಕುತೂಹಲ ಇದೆ ರಾಘವೇಂದ್ರ.
ಇನ್ನು ನಾವು ಇವತ್ತಿನ ಸಂಪೂರ್ಣ ಈ ಒಂದು ಘಟನೆಗಳನ್ನ ಅಥವಾ ಈ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಪಟೇಲ್ರೆ, ನೀವು ಕೂಡ ಅಲ್ಲೇ ಇದ್ರಿ, ಇವತ್ತು ವಿಧಾನಸೌಧದಲ್ಲೇ ಇದ್ರಿ, ಎಲ್ಲವನ್ನ ಕೂಡ ಗಮನಿಸ್ತಾ ಇದ್ರಿ. ಅಲ್ಲಿ ಒಂದು ನಡೆದಂತ ಈ ಒಂದು ಬದಲಾವಣೆಗಳಿದಾವಲ್ಲ, ಅಂದ್ರೆ ಇದರ ಹಿಂದೆ ಸೂಚ್ಯವಾಗಿ ಇರ್ತಕ್ಕಂಥ ಮತ್ತು ಅತ್ಯಂತ ಗಂಭೀರವಾಗಿ ಇರ್ತಕ್ಕಂಥ ಕಾರಣಗಳು ಜೆನ್ಯೂನ್ ಆಗಿ ಇದಾವ ಅಥವಾ ಇದು ಕೇವಲ ತಮ್ಮ ಬಣದವರಿಗೆ ಟಿಕೆಟ್ ಸಿಗ್ಲಿ ಅಂತಕ್ಕಂಥ ಮೇಲ್ನೋಟದ ಹೋರಾಟ ಮಾತ್ರನಾ ಅಂತ?
ನಿಮಗೆ KH ಮುನಿಯಪ್ಪನವರ ನೀವು ಹಿಸ್ಟ್ರಿ ತೆಗೆದುಕೊಂಡ್ರೆ ಅವರು ಎಡಗೈ ಸಮೂಹಕ್ಕೆ ಬಂದರು ಅಂತ 6 ಬಾರಿ ನಿರಂತರವಾಗಿ ಕೋಲಾರ ಲೋಕಸಭೆನ ಸ್ಪರ್ಧೆ ಮಾಡ್ಕೊಂಡು ಬಂದಂಥವ್ರು, ಗೆದ್ದು ಬಂದವರು, 2 ಬಾರಿ ಕೇಂದ್ರದ ರಾಜ್ಯ ಸಚಿವರಾಗಿದ್ದಂಥವ್ರು. ನಿಮಗೆ KH Muniyappa plus point ಎಷ್ಟು? ಎಡಗೈ ಬಲಗೈ. ಎಡಗೈಲಿ ಸಮಸ್ಯೆ ಅಂತ ಹೇಳಿದ್ರೆ ನಾಯಕರ ಕೊರತೆ ಇದೆ. ಇಡೀ ರಾಜ್ಯದಲ್ಲಿ ಯಾರೂ ನಾಯಕರಿಲ್ಲ. ಎಚ್ ಆಂಜನೇಯ ಅಂತ ಇದ್ದರು, ಆದರೆ ಮುನಿಯಪ್ಪನವರು 6 ಬಾರಿ ಸಂಸದರಾಗಿದ್ದರು ಮತ್ತು 2 ಬಾರಿ ಸಚಿವರಾಗಿದ್ದರಿಂದ ಅವರಿಗೆ ಒಂದಷ್ಟು ಪುಷಪ್ ಜಾಸ್ತಿ ಸಿಕ್ತು. ಹಾಗಾಗಿ ಅವರು ಇಡೀ ಎಡಗೈಗೆ ನಾನೇ ನಾಯಕ ಅಂತ ಹೇಳ್ತಾರೆ. ಇವತ್ತು ನಿಮಗೆ ಎಡಗೈ ಬಹುತೇಕ ಹೆಚ್ಚು ಭಾರತೀಯ ಜನತಾ ಪಕ್ಷದ ಜೊತೆ ಕೈ ಜೋಡಿಸಿರುವಂಥದ್ದು. ನಿಮಗೆ ಕಾಂಗ್ರೆಸ್ನಲ್ಲಿ ಬಲಗೈ ಗುಂಪೇ ಸ್ಟ್ರಾಂಗ್ ಇರ್ತಕ್ಕಂಥದ್ದು. ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು, ಡಾಕ್ಟರ್ ಜಿ ಪರಮೇಶ್ವರ್ ಇರ್ಬೋದು, HC Mahadevappa ಇರ್ತಕ್ಕಂಥದ್ದು, ಪ್ರಿಯಾಂಕ್ ಖರ್ಗೆ ಇರ್ತಕ್ಕಂಥದ್ದು. ಬಹುತೇಕ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅವರೇ ಸ್ಟ್ರಾಂಗ್ ಇರ್ತಾರೆ ಮತ್ತು ರಾಜಕೀಯವಾಗಿ ಕಾಂಗ್ರೆಸ್ನೊಳಗೆ ರಾಜಕೀಯವಾಗಿ ಅವರೇ ಕೂಡ ಇರ್ತಕ್ಕಂಥ. ಹಾಗಾಗಿ ಸದಾಶಿವ ಆಯೋಗದ ವರದಿಯನ್ನು ಇವತ್ತು ಕೂಡ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಯಾಕೆ ಅವಕಾಶ ಆಗ್ತಿಲ್ಲ ಅಂತ ಹೇಳಿದ್ರೆ, ಬಲಗೈ ಗುಂಪು ಸ್ಟ್ರಾಂಗ್ ಇರೋದ್ರಿಂದ ಅದು ಇವತ್ತು ಇಂಪ್ಲಿಮೆಂಟ್ ಆಗ್ತಿಲ್ಲ. ಆಮೇಲೆ ಆ ಬಲಗೈ ಲಾಬಿ ಮುಂದೆ ಈಗ AICC ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಕೂಡ ಬಲಗೈಯವರು, KH ಮುನಿಯಪ್ಪರು ಪ್ರತಿ ಬಾರಿ ಕೂಡ Congress ಗೆ ಪರೋಕ್ಷವಾಗಿ ಒಂದು ಥ್ರೆಟ್ ಮಾಡ್ತಾರೆ. ನಾನು ಹೇಳಿದ್ರೆ ಟಿಕೆಟ್ ಕೊಡಲಿಲ್ಲ ಅಂದರೆ ರಾಜ್ಯದ ಎಲ್ಲ ಎಡಗೈಗಳು Congress ವಿರುದ್ಧ ಮತ ಹಾಕ್ತಾರೆ ಅನ್ನೋ ಒಂದು ಥ್ರೆಟ್ಟು. ಸೇಮ್ ಥ್ರೆಟನ್ನು ಅದು ಯಾರಿಗಲ್ಲ, AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಕೊಟ್ಟಿರುವಂಥದ್ದು. ನನ್ನ ಹಳಿಯ ಚಿಕ್ಕಪೆದ್ದಣ್ಣ ಟಿಕೆಟ್ ಕೊಡಲಿಲ್ಲ ಅಂತ ಹೇಳಿದ್ರೆ ನಿಮಗೆ ಅಲ್ಲಿ 1.5 ಲಕ್ಷಕ್ಕೂ ಹೆಚ್ಚು ಮತದಾರರಿದ್ದಾರೆ ಕಲಬುರಗಿಯಲ್ಲಿ ಎಡಗೈ ಮತದಾರರು. ನಿಮಗೆ ವಿಜಯಪುರದಲ್ಲಿ ಬಲಗೈ ಕೊಟ್ಟಿದ್ದಾರೆ ರಾಜು ಅಲ್ಗೋರ್ಗು, ಅಲ್ಲೂ ಕೂಡ ಎಡಗೈ ಮತದಾರರಿದ್ದಾರೆ. ಹಾಗಾಗಿ ಎಲ್ಲೆಲ್ಲಿ ಎಡಗೈ ಮತದಾರರು ಅವರೆಲ್ಲರೂ ಕೂಡ Congress ವಿರುದ್ಧ ತಿರುಗಿ ಬೀಳ್ತಾರೆ. ನೀವು ಈಗಾಗಲೇ Congress ನಲ್ಲಿ ಬಲಗೈಗೆ ಕಲಬುರಗಿಯಲ್ಲಿ ಕೊಟ್ಟಿದ್ದೀರಾ, ವಿಜಯಪುರದಲ್ಲಿ ಕೊಟ್ಟಿದ್ದೀರಾ, ಜೊತೆಗೆ ಈಗ ಮಹದೇವಪ್ಪ ಅವ್ರ ಮಗರಿಗೆ ಕೂಡ ಕೊಡ್ತಿದ್ದೀರಾ. ಹಾಗಾಗಿ ನೀವು 2 ಸೀಟನ್ನು ಕೊಡಲೇಬೇಕು ಅಂತೇಳಿ ಒತ್ತಡ ಮತ್ತು ಒತ್ತಾಯವನ್ನು ಹಾಕ್ತಿರುವಂಥದ್ದು. ಈಗಾಗಲೇ ಚಿತ್ರದುರ್ಗ ಚಂದ್ರಪ್ಪ ಎಡಗೈಗೆ ಸೇರಿದ ಅವ್ರಿಗೆ ಕೊಟ್ಟಿರ್ತಕ್ಕಂಥದ್ದು. ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಎಲ್ಲಿ ನನ್ನ ಹಳೆಯ ರಾಧಾಕೃಷ್ಣ ದೊಡ್ಡಮನಿಯವರು ಈ ಎಡಗೈ ಮತ್ತು ಬಲಗೈ ಹೋರಾಟದಲ್ಲಿ KH Muniyappa ಏನಾದರೂ ಆಪರೇಟ್ ಮಾಡಿದ್ರು ಅಂತೇಳಿ ಆತಂಕಗೊಂಡು ಆಯ್ತಪ್ಪ ನಿನಗೆ ಕೊಡ್ತೀನಿ ಅಂತ ಹೇಳಿದ್ರು. ಗೊತ್ತಾದ ತಕ್ಷಣ ಕೋಲಾರದಲ್ಲಿರ್ತಕ್ಕಂಥ ಯಾರು KH Muniyappa ವಿರೋಧಿ ಬಣ, ಅದು ರಮೇಶ್ ಕುಮಾರ್ ಆ್ಯಂಡ್ ಟೀಮ್, ಇವರು ಆ್ಯಕ್ಟಿವ್ ಆದರು. ನಿಮಗೆ ಕೋಲಾರದಲ್ಲಿ ಆದರೆ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಎಡಗೈಯ ಸಂಖ್ಯೆ ಕಡಿಮೆ, ಬಲಗೈ ಸಂಖ್ಯೆನೇ ಜಾಸ್ತಿ ಇರ್ತಕ್ಕಂಥ, ಸುಮಾರು 3.5 ಲಕ್ಷ ಬಲಗೈ ಮತದಾರರು ಇರ್ತಕ್ಕಂಥದ್ದು. ಹಾಗಾಗಿ ಅವರು ಒಂದು ಅಸ್ತ್ರವನ್ನು ಇಟ್ಕೊಂಡಿದ್ದಾರೆ, ನೀವು ಕೊಟ್ಟರೆ ಬಲಗೈ ಕೊಡಿ ಅಂತ ಹೇಳಿದ್ರು. ಮತ್ತು ಚಿಕ್ಕ ಪೆದ್ದಣ್ಣದ ಕೊಡುಗೆ ಏನು, ಅವರು ಇಷ್ಟು ದಿವಸ ಸಬ್ ರಿಜಿಸ್ಟರ್ ಆಗಿದೆ, ಇಮಿಡಿಯೇಟ್ಲಿ VRS ಕೊಟ್ಟಿದ್ದಾರೆ, ಈಗ ಬರ್ತಿದ್ದಾರೆ ಅಂತೇಳಿ. ಈಗಾಗಲೇ ಚಿಕ್ಕ ಪೆದ್ದಣ್ಣವ್ರ ಮೇಲೆ ಕೂಡ ಲೋಕಾಯುಕ್ತದಲ್ಲಿ 2 ಕೇಸ್ಗಳು ನಡೀತಾ ಇದೆ, ಪೆಂಡಿಂಗ್ ಇರ್ತಕ್ಕಂಥ. ಅವ್ರ ಮೇಲೆ ಲೋಕಾಯುಕ್ತ ದಾಳಿ ಕೂಡ ಆಗಿದೆ ಸಬ್ ರಿಜಿಸ್ಟ್ರಾರು. ಆದರೆ ಇವರು ಎಲ್ಲ ಒಂದು ಕಡೆ ಚಿಕ್ಕ ಪೆದ್ದಣ್ಣ ಮುನ್ನೆಲೆಗೆ ಬಂದರೆ ಈಗ ಅವ್ರ ಪರವಾಗಿ ಕೆಲಸ ಮಾಡೋಕ್ಕೂ ಆಗೋದಿಲ್ಲ. ಒಂದು ವೇಳೆ ಪರವಾಗಿ ಕೆಲಸ ಮಾಡಿದರೆ ಸ್ವಾಭಿಮಾನದ ಪ್ರಶ್ನೆ, ಒಂದು ವೇಳೆ ಸ್ವಾಭಿಮಾನದ ಪ್ರಶ್ನೆ ಮತ್ತು ಹೈಕಮಾಂಡ್ ಹೇಳಿದ್ರೆ ಗೆಲ್ಲಿಸ್ಕೊಟ್ರು ಕೂಡ KH Muniyappa ಮತ್ತೆ ಇಡೀ ಕೋಲಾರದ ಕಂಟ್ರೋಲ್ ತಗೊಳ್ತಾರೆ. ಅವ್ರು ಆರೋಪ ಮಾಡಿದ್ರು. ನಿಮಗೆ ಮಾಲೂರು ನಂಜೇಗೌಡರು ಮೊನ್ನೆ ನಡೆದಂಥ ವಿಧಾನಸಭೆ ಚುನಾವಣೆಯಲ್ಲಿ ಕೂಡ ಅವ್ರು ಪರೋಕ್ಷವಾಗಿ BJP ಅಭ್ಯರ್ಥಿ ಮಂಜುನಾಥ್ ಗೌಡ ಪರವಾಗಿ ಕೆಲಸ ಮಾಡಿದರು. ಅದೃಷ್ಟಕ್ಕಲ್ಲಿ ಊಡಿ ವಿಜಯಕುಮಾರ್ ಅನ್ನೋರು ಇಂಡಿಪೆಂಡೆಂಟ್ ಹಾಕಿದ್ರಿಂದ ನಾನು ಗೆದ್ದೆ ಅನ್ನೋದು ಅವರ ಆರೋಪ. ನಿಮಗೆ MC Sudhakar ಕೂಡ 2 ಬಾರಿ 3 ಬಾರಿ 2 ಬಾರಿ ಸೋತರು, 3 ಬಾರಿ ಕನಿಷ್ಠ 3 ಬಾರಿ ಸೋತರು. ಅಲ್ಲಿ KH Muniyappa versus MC Sudhakar ಗಲಾಟೆ. ಮುಳುಬಾಗಿಲ್ಲಿ ಕೊತ್ನೂರು ಮಂಜುನಾಥ್ ಅವರ ಜಾತಿ ಸರ್ಟಿಫಿಕೇಟ್ ಇಶ್ಯೂ ಆಗಿದ್ದು ಕೂಡ KH ಮುನಿಯಪ್ಪನಿಂದಲೇ. KH Muniyappa ಬೆಂಬಲಿಗರೇ ಸುಪ್ರೀಂ ಕೋರ್ಟ್ಗೆ ಹೋದ್ರು ಅಂತ ಅವ್ರ ಗಂಭೀರ ಆರೋಪ. ನಮ್ಮೆಲ್ಲ ಸೋಲಿಗೆ ಕೆಡ್ಡ ತೋರದಂತರು KH Muniyappa. ಹಾಗಾಗಿ ನೀವು ಅವ್ರನ್ನ ನಿಲ್ಲಿಸಿದ್ರೆ ನಾವು ಕೆಲಸ ಮಾಡ್ದಂಗೆ ಅಂತ ಇವರ ವಾದ.
ಖಂಡಿತ
ಆದರೆ ಸದ್ಯಕ್ಕೆ ಇದು Congress ಗೆ ದೊಡ್ಡ ತಲೆನೋವು. ನಿಮಗೆ ನೀವು ಗಮನಿಸಿ, ಇಡೀ ರಾಜ್ಯದಲ್ಲಿ ಕೋಲಾರ ಮತ್ತು ಮಂಡ್ಯ ಯಾವತ್ತೂ ಇದ್ರೂ ಕೂಡ Congress ಗೆ ದೊಡ್ಡ ತಲೆನೋವು.
ಖಂಡಿತ
ಇವ್ರು ಯಾರು ಕೂಡ ಕಂಟ್ರೋಲ್ ಸಿಗಲ್ಲ. ಅಲ್ಲೇ 2 ಗುಂಪು ನಿಮಗೆ ನೋಡಿ, ಅಲ್ಲಿ ಒಬ್ಬ ಸಚಿವರು, 2 ಜನ MLA, 2 MLC plus ಪಕ್ಕದವರು ಬಂಗಾರಪೇಟೆ MLA, ಇಷ್ಟು ಜನ ವಿರುದ್ಧವಾಗಿ ನಿಂತಾಗ ನೀವು ಚುನಾವಣೆ ಮಾಡಲಿಕ್ಕೆ ಆಗಲ್ಲ.
ಖಂಡಿತ
ಇದೇ ಕಾರಣಕ್ಕಾಗಿ ಬಾಗಲಕೋಟೆಯಲ್ಲಿ ಕೂಡ MLAಗಳು ಅಭ್ಯರ್ಥಿ ಓಕೆ, ಆದರೆ MLAಗಳು ಸಪೋರ್ಟ್ ಇಲ್ಲ ಅಂತ ಕಾರಣಕ್ಕಾಗಿ ನಿಮಗೆ ವೀಣಾ ಕಾಶ್ಯಪ್ನವ್ರಿಗೆ ಕೊಡಲಿಲ್ಲ.
ಖಂಡಿತವಾಗಿಯೂ ಖಂಡಿತವಾಗಿ. ಇನ್ನ ಈಗ ಇವರು ವಿಚಾರವನ್ನು ಹೇಳ್ತಿದ್ದಲ್ಲ, ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ಈ ಬಾರಿ ಕೂಡ ಇಬ್ಬರ ಜಗಳ ಮೂರನೆಯವರಿಗೆ ಲಾಭನ ಅಂತ.
ಸಹಜವಾಗಿ ಈ ಸಲ ಅದೇ ನಿರೀಕ್ಷೆಯಲ್ಲಿ ಮೈತ್ರಿ ಅಭ್ಯರ್ಥಿ, ಅದರಲ್ಲೂ ದಳದ ಒಂದು ಲೆಕ್ಕಾಚಾರ ಕಾಣಿಸ್ತಿದೆ. ಈಗಾಗಲೇ ಕುಮಾರಸ್ವಾಮಿ ಅವರು ಅಲ್ಲಿನ ಬೆಳವಣಿಗೆಗಳನ್ನು ನಾವು ಗಮನಿಸ್ತಾ ಇದ್ದೀವಿ ಅಂತ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ ಮಾಧ್ಯಮಗಳಲ್ಲಿ. ಸೊ ಈ ಹಿನ್ನೆಲೆಯಲ್ಲಿ ಇಲ್ಲಾಗಿರುವಂಥ ಬೆಳವಣಿಗೆ ಮತ್ತು ಮುನಿಯಪ್ಪ ಅವರು ಕೂಡ ಏನು BJP ಅಭ್ಯರ್ಥಿಗಳಿಗಿರ್ಬೋದು ಅಥವಾ ದಳದ ಅಭ್ಯರ್ಥಿಗಳಿಗಿರ್ಬೋದು, ಅವರ ರಾಜಕೀಯ ಅಸ್ತಿತ್ವಕ್ಕೋಸ್ಕರ ಹಿಂದಿನ ಚುನಾವಣೆಗಳಲ್ಲಿ ಕೆಲಸ ಮಾಡಿದ್ದಾರೆ ಅಂತ ಆರೋಪಗಳು ಏನು ಅಲ್ಲೇ ಲೋಕಲ್ ಆಗಿ ಬರುತ್ತೆ, ಅದು ಈ ಸಲ ಆದರೂ ಆಗ್ಬೋದು. ಆ ಮೂಲಕ ಮತ್ತೆ ಮೈತ್ರಿ ಅಭ್ಯರ್ಥಿಗೆ ಹೆಲ್ಪ್ ಆದರೂ ಆಗ್ಬೋದು ಅನ್ನೋದ್ರಲ್ಲಿ ಅಚ್ಚರಿ ಏನಿಲ್ಲ ರಾಘು.
ಹೀಗಾಗಿ ಈ ಮೈತ್ರಿ ಅಭ್ಯರ್ಥಿಗೆ ಈ ಇಕ್ವೇಶನ್ಸ್ಗಳು ಕ್ಷೇತ್ರ ಕುರುಕ್ಷೇತ್ರದ ವಿಚಾರಕ್ಕೆ ಬಂದಾಗ ಯಾವ ರೀತಿಯಾಗಿರ್ತಕ್ಕಂಥ ಪರಿಣಾಮವನ್ನ ಬೀರ್ತವೆ ಅಂತ ಸಹಜವಾಗಿ ಪ್ರಶ್ನೆ ಮೂಡುತ್ತೆ. ಯಾಕಂದ್ರೆ ಲೋಕಸಭೆ ಚುನಾವಣೆಗೆ ದಿನಗಣನೆ ಶುರುವಾಗಿರುವಂತದ್ದು. ರಾಜ್ಯದ ಎಲ್ಲಾ ಲೋಕಸಭಾ ಕ್ಷೇತ್ರಗಳಲ್ಲಿ ಈಗಿನ ಟ್ರೆಂಡ್ ಏನಿದೆ, ಅಲ್ಲಿನ ಘಟಾನುಘಟಿ ನಾಯಕರು ಏನ್ ಹೇಳ್ತಾ ಇದ್ದಾರೆ, ಆಕಾಂಕ್ಷಿಗಳು ಯಾರು, ಯಾರೆಲ್ಲರ ಬಲ ಬಲ ಏನಿದೆ ಅನ್ನೋದನ್ನ ಹೇಳ್ತೀವಿ ಕ್ಷೇತ್ರ ಕುರುಕ್ಷೇತ್ರದಲ್ಲಿ. ಇವತ್ತು ಮಂಡ್ಯ ಲೋಕಸಭಾ ಕ್ಷೇತ್ರದ ಚಿತ್ರಣ ಹೇಗಿದೆ ಅನ್ನೋದನ್ನ ನೋಡೋಣ ಕ್ಷೇತ್ರ ಕುರುಕ್ಷೇತ್ರದಲ್ಲಿ. ಮಂಡ್ಯ ಲೋಕಸಭಾ ರಣಕಣದಲ್ಲಿ HDK versus star Chandru ಬಹುತೇಕವಾಗಿ ಫಿಕ್ಸ್ ಆಗಿರುವಂತದ್ದು. ಮಗನ ಸೋಲಿನ ಸೇಡನ್ನ ತೀರಿಸಿಕೊಳ್ತಾರಾ HD Kumaraswamy? ಅವರಿಗೆ ಆ ತವಕ ಸಹಜವಾಗಿದೆ. ಕ್ಷೇತ್ರವನ್ನ ಮರಳಿ ಪಡೆಯೋದಕ್ಕೆ congress ತಂತ್ರವನ್ನ ಮಾಡ್ತಾ ಇದೆ. ಆದ್ರೆ ಈ ಮಧ್ಯೆ ಸುಮಲತಾ ನಡೆ ನಿಗೂಢವಾಗಿರುವಂತದ್ದು. ಇನ್ನ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ BS Yediyurappa, ಅದೇ ರೀತಿಯಾಗಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಏನ್ ಹೇಳಿದ್ದಾರೆ ನೋಡೋಣ ಬನ್ನಿ.
ಮಂಡ್ಯದಲ್ಲಿ ಸುಮಲತಾ ಅವರು ಇನ್ನೂ ಕೂಡ ನಾವು
ಮಾತಾಡ್ತಾ ಇದ್ದೀವಿ, ನೋಡೋಣ, ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ಮಂಡ್ಯದಲ್ಲಿ ಈಗ ಬಹುಪಾಲು ಕುಮಾರಸ್ವಾಮಿ ಅವರೇ ನಿಲ್ಲೋದು ಅನ್ನೋಂಥ ನಿಶ್ಚಯ ಆಗಿರೋದ್ರಿಂದ ಸುಮಲತಾ ಅವ್ರಿಗೂ ಬೇರೆ ಅವಕಾಶಗಳಿದೆ ಬೇಕಾದಷ್ಟು. ಡೆಲ್ಲಿನವರು ಕರೆದು ಮಾತಾಡ್ತಾರೆ, ಅವರು ಸಮಾಧಾನದಿದ್ದರೆ ಮುಂದೆ ಅವ್ರಿಗೆ ಸೂಕ್ತವಾದ ಒಂದು ಸ್ಥಾನಮಾನ ಕೊಡೋಕ್ಕೆ ಪ್ರಾಮಾಣಿಕ ಪ್ರಯತ್ನ ನಾವೆಲ್ಲ ಸೇರಿ
ಮಾತುಕತೆ ಆಗಿದೆ ಸರ್. ಸುಮಲತಾ ಅವ್ರ ಜೊತೆಗೆ ಏನಾದ್ರು ಮಾತುಕತೆ ಆಗಿದೆ ಸರ್?
ನಾವು ಸಿಕ್ಕಿಲ್ಲ ಇನ್ನು, ಡೆಲ್ಲಿಯವರು ಮಾತಾಡಿದ್ದಾರೆ, ಮತ್ತೊಮ್ಮೆ ನಾನು ಮಾತಾಡ್ತೀನಿ.
ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವರು ಕಂಟೆಸ್ಟ್ ಮಾಡ್ತಾ ಇದ್ದಾರೆ.
ಹಾಂ,
ಸೊ congress ಅಭ್ಯರ್ಥಿಯಲ್ಲಿ ಅವ್ರ ಮುಂದೆ ವೀಕ್ ಆಗ್ತಾರ ಅಂತ ಸರ್?
ಯಾರು ನೀವೇ ಹೇಳ್ತಾ ಇದ್ದೀರಾ?
ಅಲ್ಲ ಅಲ್ಲ, ಹೊಸ ಅಭ್ಯರ್ಥಿ
ಹೊಸ ಕುಮಾರಸ್ವಾಮಿ ಹೊಸ ಮುಖ ಅಲ್ವೇನೆಯ?
ಅವ್ರು ಯಾವಾಗ್ಲೂ ನಮ್ಮ ಮಂಡ್ಯ ನಮ್ಮ ಕರ್ಮಭೂಮಿ ಅಂತ ಇದ್ರು ಸರ್.
ಅವರ ಮಗನೇ ಸೋತರು, ಚೀಫ್ ಮಿನಿಸ್ಟರ್ ಆಯ್ತು ಆಗ. ಕುಮಾರಸ್ವಾಮಿ ಅವ್ರ ಮಗ ಸೋತದ ಎಲ್ಲಿಂದಪ್ಪ?
ಮಂಡ್ಯದಿಂದ. ಹಾ,
ಆಗೇನೇ ಆಗಿದ್ರು ಕುಮಾರಸ್ವಾಮಿ?
ಓಕೆ, ಹಾ
ಸಿಎಂ ಆಗಿದ್ರು, ಸಿಎಂ ಆಗಿದ್ರು, ಸಿಎಂ ಆಗಿದ್ರು,
ಹಾ,
ಏನಾಗಿದ್ರಯ್ಯ
ಸಿಎಂ.
ನೀವ್ ಹೇಳಿ ಸರ್.
ನೀನ್ ಹೇಳು.
ಹಾ
ಚೀಫ್ ಮಿನಿಸ್ಟರ್ ಆಗಿದ್ರಲ್ವಾ, ಆಗ್ಲೇ ಅವ್ರ ಮಗನ್ ಗೆಲ್ಸಕ್ಕಾಗಲಿಲ್ಲ, ಈಗ ಗೆಲ್ಲಕ್ಕಾಗತ್ತಾ?
ಹಾ ಹಾ,
ಸೋಲೋದಂತೂ ಗ್ಯಾರಂಟಿ.
ಓಕೆ. ಅಲ್ಲಿ ನಿಂತರು ಗೆಲ್ಲಕ್ಕಾಗಲ್ಲ ಅಂತೀರ ಸರ್, ಯಾಕಂದ್ರೆ ಅವರು ಭಾವನಾತ್ಮಕವಾಗಿ ಸೆಳೀತಾರೆ.
ಯಾವ ಯಾವ ಭಾವನಾತ್ಮಕ ಆದರೂ ಇಲ್ಲ. ಅವರು ಮಂಡ್ಯದವರೇ, ನಾಗಮಂಗಲ ತಾಲೂಕಿನವರು. ನಮ್ಮ ಕ್ಯಾಂಡಿಡೇಟ್ ಇದಾರಲ್ಲ ಮಂಡ್ಯದವರು, ಇವರು ಹಾಸನದವರು.
Mandya ನಿಸ್ಸಂಶಯವಾಗಿ ಹೈ ಪ್ರೊಫೈಲ್ ಕ್ಷೇತ್ರ. ಒಂದು ಕಡೆ congress ನ ಅಭ್ಯರ್ಥಿ ಸಾಕಷ್ಟು ಆರ್ಥಿಕವಾಗಿ ಸಬಲರಾಗಿರುವಂತವರು, ಮತ್ತೊಂದು ಕಡೆ ಮಾಜಿ ಮುಖ್ಯಮಂತ್ರಿ ಮತ್ತೊಂದು ಬಾರಿ ರಾಜಕೀಯ ಅಸ್ತಿತ್ವದ ಪ್ರಶ್ನೆಯನ್ನ ಇಟ್ಟುಕೊಂಡು ಹೋರಾಟಕ್ಕೆ ಧುಮುಕಿರುವಂತವರು. ಈ ಒಂದು ಪೈಪೋಟಿಯಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ವಾತಾವರಣ ಇರ್ತಕ್ಕಂಥದ್ದು ಮಧು?
ರಾಘವೇಂದ್ರ, ಮಂಡ್ಯ ನೆಲದ ಗುಣವೇ ಒಂದು ರೀತಿ ತುಂಬಾ ವಿಶೇಷವಾದದ್ದು. ಜಿದ್ದಿಗೆ ಜಿದ್ದು ಅಂದ್ರೆ ಪ್ರೀತಿಗೆ ಪ್ರೀತಿ, ಕ್ರಾಂತಿಗೆ ಕ್ರಾಂತಿ ಅಂತಾರೆ. ನೋಡಿ, ಪ್ರೀತಿ ಅಂತ ನೀವು ಹೇಳೋದಾದ್ರೆ ಕಳೆದ ಸಲ 8ಕ್ಕೆ 8 JDS ಇದ್ವು, ಆದ್ರೆ ಒಂದು ಲೋಕಸಭೆಯನ್ನ ಗೆಲ್ಲಕ್ಕಾಗ್ಲಿಲ್ಲ ಅಲ್ಲಿ. ಯಾಕಂದ್ರೆ ಕ್ರಾಂತಿ ಆಯ್ತು ಅಲ್ಲಿ ಸುಮಲತಾ ಅವರು, ನಾನಾ ಕಾರಣಗಳಿಗಿರ್ಬೋದು. ಆದ್ರೆ ಅಂಥದ್ದೊಂದು ಗುಣ ನೆಲಕ್ಕಿದೆ. ಎಂತೆಂಥ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನಂದ್ರೆ SM Krishna ಎಷ್ಟು ಟಾಲ್ ಪರ್ಸನಾಲಿಟಿ, ಅಂಥವ್ರನ್ನೂ ಕೂಡ ಸೋಲ್ಸಿದ್ದಾರೆ, ಅಂಬರೀಷ್ ಅಂತವ್ರನ್ನ ಸೋಲ್ಸಿದ್ದಾರೆ. ಮತ್ತೆ ಸೋಲ್ಸದವ್ರ ಮೇಲೆ ಅನುಕಂಪವನ್ನು ತೋರಿಸಿ ಮತ್ತೆ ಪ್ರೀತಿಯನ್ನು ಕೊಟ್ಟು ಗೆಲ್ಸಿರುವಂಥ ಉದಾಹರಣೆಗಳು ಕೂಡ ಇದೆ. ಸೊ ಮಂಡ್ಯದ ನೆಲದ ಗುಣವೇ ಅಂಥದ್ದು. ಸೊ ಈ ಹಿನ್ನೆಲೆಯಲ್ಲಿ ಕುಮಾರಸ್ವಾಮಿ ಅವರಿಗೆ ಕಳೆದ ಸಲ ಏನೋ ಮಗನನ್ನ ಸೋಲ್ಸಲಾಯ್ತು, ಆ ಒಂದು ಬೇಸರ ಏನಿದೆ, ಅಕಸ್ಮಾತ್ ಕುಮಾರಸ್ವಾಮಿ ಅವರಿಗೆ ಈ ಸಲ ಗಿಫ್ಟ್ ಕೊಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಏನಾದರೂ ಕೊಟ್ಟರೆ ಗೊತ್ತಿಲ್ಲ. ಆದರೆ ಇವ್ರೇನು ಹೊಸದ ನರೇಟಿವ್ ಬಿಲ್ಡ್ ಮಾಡ್ತಾ ಇದ್ದಾರೆ, ಯಾರಪ್ಪ ಹೊಸಬ್ರು, ಸ್ಟಾರ್ ಚಂದ್ರ ಏನು ಹೊಸಬ್ರಲ್ಲ, ಅವ್ರು ಇಲ್ಲಿನ ನೆಲದವ್ರೆ, ಕುಮಾರಸ್ವಾಮಿ ಅವರು ಹೊರಗಿನವರು ಅಂತ ಒಂದೇನು ರೆಟರಿಕ್ ಬಿಲ್ಡ್ ಮಾಡ್ತಾ ಇದ್ದಾರೆ. ಮತ್ತು ಅವರು ಏನೆಲ್ಲ ನಾನು ಮಂಡ್ಯಗೆ ಕೊಟ್ಟೆ ಕೊಟ್ಟೆ, ಅಷ್ಟು ಕೊಟ್ಟೆ, ಬಜೆಟಲ್ಲಿ ಇಷ್ಟು ಕೊಟ್ಟೆ, ನಾನು ಮಂಡ್ಯ ನನ್ನ ಹೃದಯದಲ್ಲಿದೆ ಅಂತ ಹೇಳಿದವರು ಯಾಕೆ ಅವರು ಸೋತ್ ನಂತರ ಮಂಡ್ಯ ವಿಚಾರವಾಗಿ ಆ ರೀತಿ ಆಗ್ಬಿಟ್ರು, ತಾತ್ಸಾರ ಬಂತು ಅಂತ ಏನು ಮಾತುಗಳಿದೆ. ಅದೇ ನಿಜ ಆದರೆ ಅಫ್ಕೋರ್ಸ್ congress ಗೆ ಹೆಲ್ಪ್ ಆಗುತ್ತೆ. ಮತ್ತು ಜೊತೆಗೆ ಅಲ್ಲಿರುವಂಥ ಏನು ಸುಮಾರು 7-7.75 ಲಕ್ಷದವರೆಗಿರುವಂಥ ಒಂದು ಒಕ್ಕಲಿಗ ಮತ ಬ್ಯಾಂಕು ಮತ್ತು ಅಲ್ಲಿರುವಂಥ ದಲಿತ ಮತ ಬ್ಯಾಂಕು 3 ಲಕ್ಷ ಮತ್ತು ಕುರುಬ ಮತ ಬ್ಯಾಂಕು 1.75 ಲಕ್ಷ ಮತ್ತು 1.25 ಲಕ್ಷದವರೆಗಿರುವಂಥ ಮುಸ್ಲಿಂ ಮತ ಬ್ಯಾಂಕು, ಈ ಸಾಲಿಡ್ ಮತ ಬ್ಯಾಂಕು ಎಲ್ಲವನ್ನೂ ಸೇರಿಸಿದಂಥ ಸಂದರ್ಭದಲ್ಲಿ ಪ್ಲಸ್ ಗ್ಯಾರಂಟಿ ಮತ್ತು ಹಾಲಿ 6 ಜನ MLAಗಳಿರೋದ್ರಿಂದ ಮತ್ತು ಒಂದು ಬೆಂಬಲಿತ congress ಬೆಂಬಲಿತ MLAನೇ ಇರೋದ್ರಿಂದ ಪಾಂಡವಪುರ ಮೇಲ್ಕೋಟೆಯಲ್ಲಿ, ಸೊ ಮೇಲ್ನೋಟಕ್ಕೆ ಸ್ಟಾರ್ ಚಂದ್ರು ಅವರಿಗೆ ಮುನ್ನಡೆ ಕಾಣಿಸ್ತಾ ಇದೆ. ಆದರೆ ಕುಮಾರಸ್ವಾಮಿ ಅವರಂಥ ಒಂದು ಸ್ಟೇಚರ್ ಇರುವಂಥ ವ್ಯಕ್ತಿ ಅಷ್ಟು ಸುಲಭವಾಗಿ ಕಳಸರದ ಒಂದು ಸೋಲಿನ ಅನುಕಂಪ, ಮಗನ ಸೋಲಿನ ಅನುಕಂಪ ಮತ್ತು ಮೈತ್ರಿ, ಬಿಜೆಪಿಯ ಮತ ಬ್ಯಾಂಕು ಕೂಡ ಕನ್ಸಾಲಿಡೇಟ್ ಆದರೆ ಈಗ ಓಕೆ, ಸಭೆಗಳಲ್ಲಿ ಸುಮಲತಾ ಅವರನ್ನ ಅವ್ರು ಬರ್ತಾ ಇಲ್ವಾ ಅಥವಾ ಇವರು ಹೊರಗಿಟ್ಟು ಸಭೆಗಳನ್ನ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಆದರೆ ಸುಮಲತಾ ಅವ್ರ ಗೈರು ಕಾಣ್ತಾ ಇದೆ. ಅಲ್ಲಿನ ಅವರ ಎಲ್ಲಾ ಬೆಂಬಲಿಗರ ಜೊತೆಗೂಡಿ ಅಕಸ್ಮಾತ್ ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ ಅಂತೇಳಿ ಇವತ್ತು ಕೂಡ ಏನು ಮೀಟಿಂಗ್ ಆಗ್ತಾ ಇತ್ತು, ಮೀಟಿಂಗ್ ಆದ್ಮೇಲೆ ಅವ್ರೇನಾದರೂ ಸಪೋರ್ಟ್ ಕೊಟ್ರೆ ಸಾಲಿಡ್ ಆಗಿ ನಿಜವಾಗ್ಲೂ ಆಕ್ಚುಯಲ್ ಸಪೋರ್ಟ್, not ಬರೀ ಮಾತಿಗಲ್ಲ, ಆಕ್ಚುಯಲ್ ಸಪೋರ್ಟ್ ಕೊಟ್ಟರೆ ಸಹಜವಾಗಿ ಏನು ಕುಮಾರಸ್ವಾಮಿ ಅವರಿಗೆ ಕಟಿಂಗ್ ಎಡ್ಜಲ್ಲಿ ಲಾಭ ಆಗ್ಬೋದು. ಮತ್ತು ಒಕ್ಕಲಿಗ ಅಸ್ಮಿತೆ, ಅವರು ಕೂಡ ಒಕ್ಕಲಿಗ ಮತ ಬ್ಯಾಂಕು ಜನಪ್ರಿಯತೆಯಲ್ಲಿ ಇಟ್ಕೊಂಡಿರೋದ್ರಿಂದ. ಆದರೆ ಸುಮಲತಾ ಅವರ ಒಂದು ಬೆಂಬಲ ಬರೀ ಮಾತಿಗಷ್ಟೇ ಸೀಮಿತ ಆಗುತ್ತಾ, ಆಕ್ಚುಯಲ್ ಆಗುತ್ತಾ? ಮತ್ತು ನಾರಾಯಣ್ ಗೌಡ್ರನ್ನ ಮೇಟ್ ಮಾಡಿರುವಂಥದ್ದು ಬರೀ ಸ್ಟೇಜ್ ಮ್ಯಾನೇಜ್ಮೆಂಟ್. ಆದ್ರೆ ಆಚೆಗೂ ನಾರಾಯಣ್ ಗೌಡ್ರು KR ಪೇಟೆಯಲ್ಲಿ ಅಂತ ಹೋಗ್ತಿದ್ರೆ ಅವರು ಆ ಸೋಲನ್ನು ಮರೆತು ಮತ್ತು ಇವ್ರ ಜೊತೆಗಿರುವಂಥ ಸಂಘರ್ಷವನ್ನು ಮರೆತು ಅನಿವಾರ್ಯವಾಗಿ ಇವ್ರ ಜೊತೆ ಸಪೋರ್ಟ್ ಮಾಡ್ತಾರೆ, ನಿಜವಾಗ್ಲೂ ಮಾಡ್ತಾರೆ ಅನ್ನುವಂಥದ್ದು, ಮಾಡ್ತೀವಿ ಅಂತ ಹೇಳೋದು ಬೇರೆ, ನಿಜವಾಗ್ಲೂ ಮಾಡ್ತಾರೆ ಅನ್ನುವಂಥದ್ದು ಕೂಡ ಕುತೂಹಲ ಇದೆ. ಸೊ ಈ ಹಿನ್ನೆಲೆಯಲ್ಲಿ ತುಂಬ ಒಂದು ಹೈ ವೋಲ್ಟೇಜ್ ಕದನ ಆಗೋದ್ರಲ್ಲಂತೂ ಅನುಮಾನ ಇಲ್ಲ. ಯಾಕಂದ್ರೆ ನೀವಾಗಲೇ ಹೇಳಿದಂತೆ ಈಗ ಶಾಸಕ ಬಲ ಅಂದರೆ ಜನಬಲ, ಮತ್ತು ಹಣಬಲ ಎರಡೂ ಇರೋದ್ರಿಂದ ಸ್ಥಳೀಯ ಅಭ್ಯರ್ಥಿಯಾಗಿರುವಂಥ ಸ್ಟಾರ್ ಚಂದ್ರು ಅವರಿಗೆ ಮುನ್ನಡೆ ಕಾಣಿಸ್ತಾ ಇದೆ. ಅಂದ್ರೆ ಫೈಟ್ ಕೊಡುವಂಥ ಕುಮಾರಸ್ವಾಮಿ ಅವರ ಸ್ಟೇಚರ್ ಏನೇ ಇದ್ರೂ ಕೂಡ ಅದಕ್ಕೆ ಸಾಲಿಡ್ ಆಗಿ ಫೈಟ್ ಕೊಡ್ತೀವಿ ಅನ್ನುವಂಥ ಒಂದು ಲೆಕ್ಕಾಚಾರವನ್ನು ಮಾಡ್ಕೊಂಡಿದ್ರೆ ಅದಕ್ಕೆ ಪೂರಕವಾಗಿ ಚಲುವರಾಯಸ್ವಾಮಿ ಅವರು ಶಾಡೋ ಅಭ್ಯರ್ಥಿಯಾಗಿ ಕೂಡ ಫೈಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ನಾವಿಲ್ಲಿ ಅಭ್ಯರ್ಥಿ ಹೆಸರಿಗಷ್ಟೇ ಸ್ಟಾರ್ ಚಂದ್ರು ಆದ್ರೂ ಕೂಡ ಕುಮಾರಸ್ವಾಮಿ ವರ್ಸಸ್ ಚಲುವರಾಯಸ್ವಾಮಿ ಅವರ ಜಿದ್ದಾಜಿದ್ದಿನ ರಾಜಕಾರಣವನ್ನು ಗಮನಿಸಿದಂಥ ಸಂದರ್ಭದಲ್ಲಿ ಮಗನಿಗೆ ಸೋಲಿಸಿದಕ್ಕಿಂತಲೂ ಕೂಡ ದೊಡ್ಡ ಮಟ್ಟದ ಪೆಟ್ಟು ಪಕ್ಷಕ್ಕೆ ಮತ್ತು ವ್ಯಕ್ತಿಗೆ ಈ ಒಂದು ಸೋಲೇನಾದರೂ ಆದ್ರೆ ಆಗತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಕುಮಾರಸ್ವಾಮಿ ಅವರನ್ನ ಸೋಲಿಸಲೇಬೇಕು ಅನ್ನೋ ಸಂಕಲ್ಪದಲ್ಲಿ congress ಶಾಸಕರಿದ್ದಾರೆ. ಮತ್ತು DK Shivakumar ಅವ್ರಿಗೂ ಕೂಡ ಒಕ್ಕಲಿಗ ಕೋಟೆಯ ಒಂದು ಆಧಿಪತ್ಯವನ್ನು ಸಾಧಿಸಲಿಕ್ಕೆ ಇದಕ್ಕಿಂತ ಒಳ್ಳೆಯ ಅವಕಾಶ ಇಲ್ಲ. ಯಾಕಂದ್ರೆ ಸೋತ ನಂತರ ಪಕ್ಷದ ಅಸ್ತಿತ್ವದ ಪ್ರಶ್ನೆಗಳು ಶುರುವಾಗ್ತವೆ, ಕುಮಾರಸ್ವಾಮಿ ಅವರ ಸ್ಟೇಚರ್ ಪ್ರಶ್ನೆ ಶುರುವಾಗುತ್ತೆ, ಅವರ ಚೌಕಾಸಿಯ ಪ್ರಶ್ನೆ ಶುರುವಾಗುತ್ತೆ. ಈ ಎಲ್ಲಾ ಹಿನ್ನೆಲೆಯಲ್ಲಿ ಮಂಡ್ಯವನ್ನ ಅತ್ಯಂತ ಗಂಭೀರವಾಗಿ congress ಪರಿಗಣಿಸಿದೆ ಮತ್ತು ಅದಕ್ಕೆ ಬೇಕಾಗಿರುವಂತಹ ಎಲ್ಲಾ ತಯಾರಿಗಳನ್ನು ಮಾಡಿಕೊಂಡಿದೆ. ಮೈತ್ರಿ ಅಭ್ಯರ್ಥಿ ಅಂದ್ರೆ ಕುಮಾರಸ್ವಾಮಿ ಅವರು ಯಾವ ರೀತಿ ಕೌಂಟರ್ ಮಾಡ್ತಾರೆ ಅನ್ನೋದು ಸದ್ಯದ ಕುತೂಹಲ ಗುಡಿ.
ಖಂಡಿತವಾಗಿ. ಇನ್ನ ಇಲ್ಲಿ ಸುಮಲತಾ ಅವರದ್ದು ಇದು ಶಾಂತಿಯ ಮೌನವ ಅಥವಾ ಬಿರುಗಾಳಿಗಿಂತ ಮುಂಚೆ ಕಾಣಿಸುವಂತ ಆತಂಕದ ಮೌನನ ಅಂತ?
ನೋಡಿ ಗುಡಿ, ಆ್ಯಕ್ಚುಲಿ ಇಲ್ಲಿ HD Kumaraswamy versus Cheluvarayaswamy ಅಲ್ಲ, HD Kumaraswamy versus Star Chandra ಅಲ್ಲ, HD Kumaraswamy versus DK Shivakumar. ಯಾಕಂತೇಳಿ 7,89,420 ಒಕ್ಕಲಿಗ ಮತದಾರರೇ ನಿರ್ಣಾಯಕ ಮಾಡ್ತಕ್ಕಂಥ ಏಕೈಕ ರಾಜ್ಯದ ಕ್ಷೇತ್ರ. ನಿಮಗೆ 7,89,000 ಒಕ್ಕಲಿಗರು ಯಾರಿಗೆ ಒಂದು ಸೈಡ್ ಆಗ್ತಾರೆ ಅವರು ಗೆಲ್ತಾರೆ. ಹಾಗಾಗಿ ಈಗ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ನಾಯಕತ್ವದ ಪಾರುಪತ್ಯದ ವಿಚಾರವಾಗಿ ಒಂದಷ್ಟು ಫೈಟಿಂಗ್ ಆಗ್ತದೆ. DK Shivakumar ಅಥವಾ HD ಕುಮಾರಸ್ವಾಮಿಯವರ, ಅಥವಾ HD ಕುಮಾರಸ್ವಾಮಿಯವರ DK Shivakumar ಅವರು, ಇಬ್ಬರ ನಡುವೆ ಈ ರೇಸ್ ಇರ್ತಕ್ಕಂಥ. ಈ ರೇಸಲ್ಲಿ ಯಾರು ಗೆಲ್ತಾರೆ ಅನ್ನೋದು ಮುಖ್ಯ. ಇಲ್ಲಿ ಕುಮಾರಸ್ವಾಮಿ ಗೆಲುವು ಎಷ್ಟು ಮುಖ್ಯವೋ ಇಲ್ಲಿ ಕುಮಾರಸ್ವಾಮಿ ಸೋಲು ಕೂಡ DK Shivakumar ಅಷ್ಟೇ ಮುಖ್ಯ. ಒಂದು ವೇಳೆ ಇಲ್ಲಿ ಕುಮಾರಸ್ವಾಮಿ ಗೆದ್ದರೆ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಪ್ರಾಬಲ್ಯ ಇರ್ತಕ್ಕಂಥ ಒಕ್ಕಲಿಗರ ನಾಯಕ ಕುಮಾರಸ್ವಾಮಿ ಅನ್ನೋದು ಮತ್ತೆ ಪ್ರೂವ್ ಆಗುತ್ತೆ. ಹಾಗಾಗಿ DK ಶಿವಕುಮಾರ್ಗೆ ಮಂಡ್ಯ ಕ್ಷೇತ್ರ ಗೆಲ್ಲುವಂಥ ಅನಿವಾರ್ಯತೆ ಇರ್ತಕ್ಕಂಥದ್ದು. 7,89,000 ಒಕ್ಕಲಿಗರು ಯಾರಿಗೆ ಡಿಸೈಡ್ ಮಾಡ್ತಾರೆ ಅವ್ರು ಗೆಲ್ತಾರೆ. ಅಲ್ಲಿ ಅಲ್ಪಸಂಖ್ಯಾತ ಮತಗಳಿದೆ, ಕುರುಬರ ನಿಮ್ಗೆ 1 ಲಕ್ಷಕ್ಕೂ ಹೆಚ್ಚು ವೀರಶೈವ ಲಿಂಗಾಯತ ಮತಗಳು ಇರ್ತಕ್ಕಂಥದ್ದು. ಎಸ್, ನೀವು ಸುಮಲತಾ ಹೇಳಿದ್ರಿ. ಸುಮಲತಾ ಅವರು ಕಳೆದ ಬಾರಿ ಮೈತ್ರಿ ಇದ್ದರೂ ಕೂಡ congress ಒಳಗಡೆನ ಸುಮಲತಾ ಪರವಾಗಿರ್ತಕ್ಕಂಥ ಮೈತ್ರಿಯ ಕಾರಣಕ್ಕಾಗಿ ಸುಮಲತಾ ಅವರು ಗೆದ್ದರು. ಅಸ್ಮಿತೆ, ಅಂಬರೀಷ್ ಅವರ ಅನುಕಂಪ, ಅಸ್ಮಿತೆ ಮತ್ತು ಜೋಡೆತ್ತು ಅಂತೇಳಿ HD Kumaraswamy ಭಾಳ ಮಾತಾಡ್ಬಿಟ್ರು. HD ರೇವಣ್ಣರವರ ಹೇಳಿಕೆಗಳು, ಎಲ್ಲ ಶಿವರಾಮೇಗೌಡರ ಸುಮಲತಾ ವಿರುದ್ಧದ ಹೇಳಿಕೆಗಳು, ಇವೆಲ್ಲವೂ ಕೂಡ ಕನ್ಸಲ್ಟೇಟ್ ಆಯಿತು. ಅಲ್ಲಿ ಅಸ್ಮಿತೆ, ಸ್ವಾಭಿಮಾನ ಎಲ್ಲವನ್ನು ಕೂಡ ಪ್ರಯೋಗ ಮಾಡಿ ಒಂದು ಸಿನಿಮಾ ನೋಡ್ತೀವಲ್ಲ, ಆ ಸಿನಿಮಾದಲ್ಲಿ ಹೀರೋ ಅಥವಾ ಹೀರೋಯಿನ್ ಯಾರು ನಾಯಕತ್ವ ಇರ್ತಾರೆ ಅವರು ಹೆಂಗೆ ಆ ಸಿನಿಮಾದಲ್ಲಿ ಹೀರೋನೇ ಕೊನೆಗೆ ಗೆಲ್ತಾರೆ ಅನ್ನೋ ರೀತಿಯಲ್ಲಿ ಸುಮಲತಾ ಒಂದು ಸಿನಿಮಾದ ಹೀರೋಯಿನ್ ಯಾವ ರೀತಿ ಮಾಡಬೇಕು ಎಲ್ಲ ಸ್ಟ್ರಾಟಜಿಯನ್ನು ಮಾಡಿಸಿದ್ರು. ಸಿನಿಮಾದವ್ರನ್ನ ಬಳಸ್ಕೊಂಡ್ರು, ಯಾರೋ ಜೋಡೆತ್ತು ಅಂತೇಳಿ ಯಶ್ ಅಂತ ಬಂದರು, ದರ್ಶನ್ ಅಂತ ಬಂದರು, ಎಲ್ಲರೂ ಬಂದರು. ಆದರೆ ಈಗ ಪರಿಸ್ಥಿತಿ ಭಿನ್ನವಾಗಿದೆ. ಇದೇ ಸುಮಲತಾರವ್ರನ್ನ ಇವತ್ತು ಭಾರತೀಯ ಜನತಾ ಪಕ್ಷವೇ ಕಡೆಗಣಿಸಿದೆ. ಯಾವ ಭಾರತೀಯ ಜನತಾ ಪಕ್ಷ ನಂಬಿದ್ರು ಅವರು ಈಗ ಕೈ ಕೊಟ್ಟಿದ್ದಾರೆ. ಹಾಗಾಗಿ ಸುಮಲತಾ ಹೇಳ್ತಾರಲ್ಲ, ಸ್ವಾಭಿಮಾನ, ನಾನು ಮಂಡ್ಯದಲ್ಲಿ ನಿಂತರೆ ನಿಲ್ತೀನಿ ಅಂತ ಹೇಳ್ತಾರೆ. ಈಗ ಸುಮಲತಾ ಅವರು ನಾಳೆ ಮೀಟಿಂಗ್ ಕರೆದ್ರೆ ಒಂದು ವೇಳೆ ಸುಮಲತಾ ನಿಂತರೂ ಕೂಡ ಯಾರು ವೋಟ್ ತಗೊಳ್ತಾರೆ ಅನ್ನೋದು ದೊಡ್ಡ ಚರ್ಚೆ ಆಗಿದೆ. ಕೆಲವರು ಹೇಳ್ತಾರೆ ಸುಮಲತರವರು ಭಾರತೀಯ ಜನತಾ ಪಕ್ಷದ ಓಟನ್ನು ತಗೊಂತಾರೆ ಅಂತ ಹೇಳ್ತಾರೆ. ಆದರೆ Congress ನವರಿಗೆ ಒಂದಷ್ಟು ಆತಂಕ ಇರ್ತಕ್ಕಂಥ ಸುಮಲತಾ ಒನ್ಸ್ ಅಗೇನ್ Congress ಓಟ್ನ ಕಿತ್ಕೊಬಿಡ್ತಾರೆ, ಇದು ಕುಮಾರಸ್ವಾಮಿಗೆ ಹೆಲ್ಪ್ ಆಗುತ್ತೆ. ಒಂದು ಕಡೆ ಭಾರತೀಯ ಜನತಾ ಪಕ್ಷದ ಇಡನ್ ಅಜೆಂಡಾ ನಡೀತಿದೆ, ಅಲ್ಲಿರ್ತಕ್ಕಂಥ Congress ನ ಮತವನ್ನು ಕೀಳಲಿಕ್ಕೆ ಸುಮಲತರವನ್ನು ಪರೋಕ್ಷವಾಗಿ ಬಂಡಾಯದ ಹೆಸರಿನಲ್ಲಿ ನಿಲ್ಲಿಸ್ತಿದ್ದಾರೆ ಎಂಬ ಚರ್ಚೆ ಕೂಡ ಆರಂಭವಾಗಿದೆ. ಹಾಗಾಗಿ ಸುಮಲತರ ಸ್ವಾಭಿಮಾನದ ಪ್ರಶ್ನೆಗೆ ಹುಟ್ಟಾಕ್ಲೇಬೇಕಲ್ವಾ ಸುಮಲತರು, ಇಲ್ಲಾಂದ್ರೆ ಯುದ್ಧದಿಂದ ವಾಪಸ್ ಬಂದಂಥ ರೀತಿ ಆಗುತ್ತೆ. ಹಾಗಾಗಿ ಸುಮಲತರು ನಾಳೆ 4 ಗಂಟೆಗೆ ಮೀಟಿಂಗ್ ಮಾಡ್ತಾರೆ, ಅವರ ಆಪ್ತರು ಎಲ್ಲರೂ ಇದ್ದಾರೆ. ಆದರೆ ಸುಮಲತರ ಅತ್ಯಾಪ್ತರು ಕೂಡ ನಿನ್ನೆ ವಿಜೇಂದ್ರ ಅವರ ಮೀಟಿಂಗ್ ಹೋಗಿದ್ರು. ಆದರೆ ಸುಮಲತರ ಅವ್ರನ್ನ ಅವ್ರು ಕರೆದಿದ್ರು ಇಲ್ಲ ಗೊತ್ತಿಲ್ಲ. ಆದರೆ ಇಲ್ಲಿ ಪ್ರಮುಖವಾಗಿ ಇಲ್ಲಿ ಈ ಒಕ್ಕಲಿಗ ಕ್ಷೇತ್ರದಲ್ಲಿ DK Shivakumar versus HD Kumaraswamy ಇರೋದ್ರಿಂದ ಇಲ್ಲಿ DK Shivakumar ಏನು ಸ್ಟ್ರಾಟಜಿ ಮಾಡ್ತಾರೆ, HD Kumaraswamy ಏನು ಸ್ಟ್ರಾಟಜಿ ಮಾಡ್ತಾರೆ?
ಖಂಡಿತ
ನಿಮಗೆ ಅಲ್ಲಿ ಅಸ್ಮಿತೆ ಆರಂಭ ಮಾಡಿದ್ದಾರೆ Congress ನವರು. ಅವರು ನಾಗಮಂಗಲದವರು, ಇವರು ಹೊರಗಿನವರು. ಈಗ ಹಾಸನ ಆಯಿತು, ರಾಮನಗರ ಆಯಿತು, ಬೆಂಗಳೂರು ಗ್ರಾಮಾಂತರ ಆಯಿತು, ಮಂಡ್ಯವನ್ನು ಕಂಟ್ರೋಲ್ ತಗೊಳ್ಳೋಕೆ ಶುರು ಮಾಡ್ತಾರೆ. ಮಂಡ್ಯದಲ್ಲಿರ್ತಕ್ಕಂಥ ಇನ್ನೆಲ್ಲ JDSನ ನಾಯಕರು ಇನ್ಮೇಲೆ ಗೌಣ ಆಗ್ತಾರೆ, ಇವರು ಇಡೀ ಫ್ಯಾಮಿಲಿಗೆ ಒಳಪಡುತ್ತೆ, ಇನ್ನು control by HD Kumaraswamy, Nikhil Kumaraswamy ಬಂದು ನಿಮ್ಮನ್ನೆಲ್ಲ ರೂಲ್ ಮಾಡ್ತಾನೆ ಅನ್ನೋದೊಂದು ಮೆಸೇಜ್ ಪಾಸ್ ಮಾಡಿದ್ದಾರೆ.
ಖಂಡಿತ
ಮತ್ತೊಂದು ಕಡೆ ಕುಮಾರಸ್ವಾಮಿ ಅವರಿಗೆಲ್ಲ ಒಂದು ಕಡೆ ಕುಮಾರಸ್ವಾಮಿ ಕೂಡ ಗೆಲ್ಲಬೇಕಂತ ಅನಿವಾರ್ಯತೆ. ಒಂದು ವೇಳೆ ಮಂಡ್ಯದಲ್ಲಿ ಸೋತ್ರೆ JDSನ ಅಸ್ತಿತ್ವವೇ ಹೊರಟೋದಂತಾಗುತ್ತೆ.
ಖಂಡಿತವಾಗಿ ನೀವು ಹೇಳ್ತಾ ಇರುವಂತಹ ಮಾತಿನಲ್ಲೇ ನಾವು ವೈಂಡ್ ಅಪ್ ಮಾಡೋದಾದ್ರೆ ಇವತ್ತಿನ ಒಂದು ಚರ್ಚೆಯನ್ನ ಮಧು ಮತ್ತೆ ಚಿದಾನಂದ್ ಪಟೇಲ್ ಇಬ್ಬರಿಗೂ ಕೂಡ ಧನ್ಯವಾದಗಳು ಚರ್ಚೆಯಲ್ಲಿ ಭಾಗವಹಿಸೋದಕ್ಕೆ.
Thank you.
ಅದೇ ರೀತಿಯಾಗಿ ವೀಕ್ಷಕರೇ, ನೀವು ಕೂಡ ನಮ್ಮ ಜೊತೆಯಲ್ಲಿ ಜಾಯ್ನ್ ಆಗಿದ್ದಕ್ಕೆ ನಿಮಗೂ ಕೂಡ ಧನ್ಯವಾದಗಳು. ನೋಡ್ತೀರಿ News18 Kannada.